ಓಕೆ, ಗಮನಿಸ್ತಾ ಇದ್ರಿ, ಹೇಳೋದನ್ನ ಗಮನಿಸ್ತಾ ಇದ್ರಿ, ನಾನು ಕೂಡ ನೋಡ್ತಾ ಇದ್ದೆ, ಕೇಳ್ತಾ ಇದ್ದೆ.
ಹ್ಮ್
ಅವ್ರು ಮಾತಾಡೋದ್ರಲ್ಲೂ ಕೂಡ ಪಾಯಿಂಟ್ ಇದೆ, ಮಠಣ್ಣ ಅವರು ಕೂಡ ಮಾತಾಡೋದ್ರಲ್ಲಿ ಒಳ್ಳೊಳ್ಳೆ ಪಾಯಿಂಟ್ ಇದೆ.
ಹ್ಮ್
ಉದಾಹರಣೆಗೆ ನಾನು ಎಕ್ಸಾಂಪಲ್ ಪಾಯಿಂಟ್ಸ್ಗಳನ್ನ ಕೊಡೋದಾದರೆ, ಸೆಕ್ಷನ್ ಒನ್ ಏಯ್ಟಿ ತ್ರೀ ಅಂತಂದರೆ ಅದು ಬಿ ಎನ್ ಎಸ್ ಕಾಯ್ದೆ ಪ್ರಕಾರ ಮುಂಚೆ ಒನ್ ಸಿಕ್ಸ್ಟಿ ಫೋರ್ ಇತ್ತು, ಅದು ಒನ್ ಏಯ್ಟಿ ತ್ರೀ ಆಯಿತು.
ಹ್ಮ್ ಹ್ಮ್ ಹ್ಮ್
ಅಂದರೆ ಜಡ್ಜ್ ಮುಂದೆ ಕೊಡುವಂಥ ಹೇಳಿಕೆ.
ಓಕೆ.
ಆಮೇಲೆ ಒನ್ ಸಿಕ್ಸ್ಟಿ ಒನ್ ಹೇಳಿದ್ರು ಅವರು, ಪೊಲೀಸ್ ಮುಂದೆ ಕೊಡುವಂಥ ಹೇಳಿಕೆ.
ಹ್ಮ್ ಹ್ಮ್
ಈ ಎಲ್ಲ ಕೊಟ್ಟಿರುವಂಥ ಹೇಳಿಕೆಗಳು ಅದರ ಉಲ್ಟಾ ಒಡೆದ ಮತ್ತೆ ಚಿನ್ನಯ್ಯ ಅಂತಂದ್ರೆ ಇಲ್ಲಿ ಏನೋ ಷಡ್ಯಂತ್ರ ವಾಪಸ್ ನಡೆದಿದೆ, ಪ್ರಭಾವಿಗಳ ಶಕ್ತಿ ಇಲ್ಲಿ ನಡೀತಾ ಇದೆ, ಇಲ್ಲಿ ಏನೋ ಚೇಂಜಸ್ ಆಗಿದೆ, ಇಲ್ಲೇನೋ ಬದಲಾವಣೆ ಆಗಿದೆ ಅಂತ ಹೇಳಿ ಮಟ್ಟಣ್ಣ ಅವರು ತೀವ್ರತರವಾದಂಥ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಹ್ಮ್ ಮತ್ತೆ ಹ್ಮ್ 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 ಹ್ಮ್
ಇರ್ಲೂಬಹುದು, ಯಾರಿಗ್ ಗೊತ್ತು. ಈಗ ಅವ್ರು ಹೇಳ್ದಂಗೆ ಮಾಡಿ ಸಪ್ರೇಟ್ ಪ್ರತ್ಯೇಕವಾದಂಥ ಎಫ್ I R ಹಾಕಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲದಕ್ಕೂ ಪ್ರತ್ಯೇಕವಾದ ಎಫ್ I R hockey ಹಾಕಿ ಆಮೇಲೆ ಈ ಕಡೆ ಸೈಡಿಂದ ನೀವು ಅನುಮಾನ ಪಟ್ಟವ್ರನ್ನ ವಿಚಾರಣೆ ಕರಿತಾ ಇದ್ದೀರಾ, ಬಂಧಿಸ್ತಾ ಇದ್ದೀರಾ.
ಹ್ಮ್ ಹ್ಮ್ ಹ್ಮ್
ನಾವು ಯಾರ ಮೇಲೆ ಆರೋಪ ಮಾಡ್ತಾ ಇದ್ದೀವಿ ಅವ್ರನ್ನ ನೀವು ವಿಚಾರಣೆಗೂ ಕರಿತಾ ಇಲ್ಲ, ಬಂಧಿಸ್ತಾನೂ ಇಲ್ಲ.
ಹ್ಮ್ ಹೌದು.
ಪಾಯಿಂಟ್ ಅಲ್ವಾ ಅದು? ನಿಮಗೆ ಈಗ ಒಂದು ಉದಾಹರಣೆ, ನಿಮ್ಗೆ ಒಂದು ಉದಾಹರಣೆ ಕೊಟ್ಬಿಡ್ತೀನಿ ಇವಾಗ.
ಹ್ಮ್ ಹ್ಮ್
ನಿಮ್ದೊಂದು ಟೀಮು, ನಂದೊಂದು ಟೀಮು, ಕಳ್ತನ ಆಗ್ಬಿಟ್ಟಿದೆ, ಆಯ್ತಾ?
ಹ್ಮ್ ಹ್ಮ್
ಕಳ್ತನ ಮಾಡ್ಬಿಟ್ಟಿದೀವಿ ನಾವು, ಯಾರು ಮಾಡಿದೀವಿ ಅಂತ ಗೊತ್ತಿಲ್ಲ, ಯಾರು ಮಾಡಿದೀವಿ ಅಂತ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಆರೋಪ ಬರ್ತಾ ಇರೋದು ನೀವು ರೋಶಿನಿ ತಂಡದವರು ಕಳ್ತನ ಮಾಡಿದ್ದೀರಿ, ನೀವು ಮಾಡ್ತಾ ಇದ್ದೀರಿ ಅಂತ ನಾವು ಆರೋಪ ಮಾಡ್ಬಿಟ್ಟಿದೀವಿ.
ಹ್ಮ್ ಹ್ಮ್
ನೀವು ಹೇಳ್ತಾ ಇದ್ದೀರಾ ಇಲ್ಲ ನಾವು ಮಾಡಿಲ್ಲ, ಇಲ್ಲಿ ಎಲ್ಲೋ ಷಡ್ಯಂತ್ರ ನಡೆದಿದೆ ಅಂತ. ಅಂದ್ರೆ ನಾವು ಮಾಡಿಲ್ಲ ನೀವು ಹೇಳೋದು, ನಮ್ಮ ಮೇಲೆ ಇದು ಮಾಡೋದಕ್ಕೆ ಷಡ್ಯಂತ್ರ ನಡೆದಿದೆ ಅಂತ ನೀವು ಹೇಳ್ತೀರಾ.
ಹಾಂ ಓ ಓಕೆ ಹಾಂ
ಈಗ ಪೊಲೀಸ್ನವರು ಏನ್ ಮಾಡ್ತಾ ಇದ್ದಾರೆ, ನಿಮ್ಮ ಮೇಲೆ ಆರೋಪ ಮಾಡ್ತಿದೀವಲ್ಲ ನಾವು, ನಮ್ಮನ್ನೇ ಅರೆಸ್ಟ್ ಮಾಡ್ತಾವ್ರೆ. ನಾವು ಷಡ್ಯಂತ್ರ ಮಾಡ್ತಾ ಇದೀವಿ, ಷಡ್ಯಂತ್ರದಲ್ಲಿ ನಾವು ಪಾಲ್ಗೊಂಡಿದ್ದೀವಿ, ಕಳ್ತನ ಮಾಡಿಲ್ಲ ಆದ್ರೆ ಷಡ್ಯಂತ್ರ ಮಾಡ್ತಾ ಇದೀವಿ.
ಓಹೋ ಹಾಂ ಹಾಂ ಓಕೆ. ಹ್ಮ್ ಹ್ಮ್ ಹ್ಮ್
ಕಳ್ತನ ಮಾಡಿದ್ದಾರೆ ಅಂತ ಹೇಳಿದವ್ರನ್ನ ನಿಮ್ಮನ್ನು ಯಾರನ್ನಾರು ಒಂದ್ ನಾಲ್ಕು ಜನ ನಿಮ್ಮ ತಂಡದಲ್ಲಿ ಅರೆಸ್ಟ್ ಮಾಡ್ಬೇಕಲ್ವಾ?
ಹೌದು.
ನೀವು ನೀವು ಷಡ್ಯಂತ್ರ ಮಾಡ್ತಿದ್ದೀರಿ ಅಂತ ಹೇಳ್ತಾ ಇರೋದು ಅದು ಒಂದು ಆರೋಪ.
ಹ್ಮ್ ಅದಕ್ಕೆ ಅರೆಸ್ಟ್ ಮಾಡ್ತಾರೆ, ಅವ್ರಿಗೆ ಮಾಡಲಿಲ್ಲ.
ಇಲ್ಲಿ ಎರಡು ಆರೋಪನೆ.
ಹೌದು
ಒಂದು, ನಾವು ರೋಶ್ನಿ ಅವರು ತಂಡ ಕಳ್ತನ ಮಾಡ್ತಿದ್ದಾರೆ ಅಂತ ಹೇಳೋದು ಒಂದು ಆರೋಪನೆ.
ಹೌದು.
ಹಂಗೆ ನೀವಿದು ಇದು ಷಡ್ಯಂತ್ರ ಅಂತ ಹೇಳೋದು ಕೂಡ ಒಂದು ಆರೋಪನೆ. ನೀವು ನಮ್ಮ ತಂಡದ ಮೇಲೆ ಮಾಡ್ತಿರೋ ಷಡ್ಯಂತ್ರನೂ ಕೂಡ ಆರೋಪನೆ, ನಾವು ನೀವು ಕಳ್ತನ ಮಾಡಿದ್ದೀರಿ ಅಂತ ಹೇಳ್ತಾ ಇರೋದು ಕೂಡ ಆರೋಪನೆ.
ಹ್ಮ್ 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 ಹ್ಮ್
ಹಂಗಂದ್ರೆ ಪೊಲೀಸ್ನವರು ಕೇವಲ ನಿಮ್ಮ ಆರೋಪನ ಮಾತ್ರ ತಗೊಂಡು ನಮ್ಮನ್ನು ಅರೆಸ್ಟ್ ಮಾಡ್ತಾರೆ, ಆದ್ರೆ ನಾವು ಮಾಡ್ತಿರೋ ನಿಮ್ಮ ಮೇಲೆ ಆರೋಪನ ತಗೊಂಡು ಅದ್ರ ಬಗ್ಗೆ ತನಿಖೆ ಮಾಡೋದಕ್ಕೆ ನಿಮ್ಮನ್ನ ಮತ್ತೆ ನಿಮ್ಮ ಕಡೆಯವ್ರನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ?
ತನಿಖೆ ನಡೆಸಲ್ಲ. ಕರೆಕ್ಟ್. ಹ್ಮ್ ಎಕ್ಸಾಕ್ಟ್ಲಿ.
ಕರೆಕ್ಟ್ ಅಲ್ವಾ?
ಹ್ಮ್
ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ? ಕೇವಲ ತಿಮರೋಡಿ, ಮಟ್ಟಣ್ಣ, ಸಮೀರು ಈ ಗ್ಯಾಂಗ್ ಕಡೆಯವ್ರನ್ನೇ ನೀವು ಕರೆದು ವಿಚಾರಣೆ ಮಾಡ್ತಾ ಇದ್ದೀರಾ.
ಹ್ಮ್
ಇವ್ರು ಯಾರ ಮೇಲೆ ಆರೋಪ ಮಾಡ್ತಾವ್ರೋ ಅವ್ರ ಕಡೆಯವ್ರನ್ನ ಕರೆದು ವಿಚಾರಣೆ ಮಾಡೋದಾಗ್ಲಿ, ಅರೆಸ್ಟ್ ಮಾಡೋದಾಗ್ಲಿ, ನೀವು ತೀವ್ರತರವಾದ ತನಿಖೆ ಮಾಡೋದಾಗ್ಲಿ, ಅರೆಸ್ಟ್ ಅಂತಲ್ಲ, ಅರೆಸ್ಟ್ ನಾವು ಮಾಡಕ್ ಬರಲ್ಲ, ತೀವ್ರತರವಾದಂಥ ಒಂದು ವಿಚಾರಣೆಯನ್ನ ಮಾಡ್ಲಿ.
ಇಲ್ಲ, ಅವ್ರ ಕಡೆಯವ್ರನ್ನಂತೂ ಒಬ್ರನ್ನು ನೋಡಿಲ್ಲ. ಹಾ ಹ್ಮ್ ವಿಚಾರಣೆ ತನಿಖೆ
ಯಾಕೆ ಮಾಡ್ತಾ ಇಲ್ಲ?
ಮಾಡಿಲ್ಲ, ಒಬ್ರನ್ನು ಮಾಡ್ಲಿಲ್ಲ.
ಪಾಯಿಂಟ್ ಅಲ್ವಾ? ಹಾ, ಇದು ನನ್ನ ಪ್ರಶ್ನೆ, ಇದು ನನ್ನ ಪ್ರಶ್ನೆ.
ಹೌದೌದು, ಪಾಯಿಂಟ್. ಹ್ಮ್
ಹೆಂಗೆ ಆ ಕೇವಲ ಹೋರಾಟಗಾರರ ತನಿಖೆ ಮಾತ್ರ ಆಗ್ತಾ ಇದೆ, ಯಾರ ಮೇಲೆ ಆರೋಪ ಮಾಡ್ತಿದ್ದಾರೆ ಅವ್ರ ಮೇಲೆ ಕರೆದು ಅವ್ರ ಅವ್ರ ಆಂಗಲ್ ಇಂದ ಒಂದೇ ಒಂದು ತನಿಖೆ ನಡೀತಾ ಇಲ್ವಲ್ಲ. ಅವಾಗ ಯಾವಾಗ್ಲೋ ಸೌಜನ್ಯ ಕೇಸಲ್ಲಿ ಎರಡ್ ಸಾವಿರದ ಹನ್ನೆರಡು ಹದಿಮೂರು ಹದಿನಾಲ್ಕರಲ್ಲಿ ನಡೆದಂತ ತನಿಖೆನ ಇಟ್ಕೊಂಡು ಅದೇ ಫೈನಲ್ ಅಂತ ನೀವು ಹೆಂಗ್ ಡಿಸೈಡ್ ಆದ್ರಿ? ಹಂಗ್ ನೋಡಕ್ ಹೋದ್ರೆ C B I court Soujanya ಕೇಸಲ್ಲಿ ಅಕ್ವಿಟಲ್ ರಚನೆ ಮಾಡ್ಲಿಕ್ಕೆ ಹೇಳಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಕ್ವಿಟಲ್ ರಚನೆ ಮಾಡ್ತೀರಿ, ಅದ್ರದ್ದು ಏನು ಪ್ರಯೋಜನ ಇಲ್ಲ. ಇಪ್ಪತ್ನಾಲ್ಕರಲ್ಲಿ ಒಂದು ಸಭೆ ಮಾಡ್ತೀರಿ, ಸಭೆಯಲ್ಲಿ ಏನಾಯ್ತೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಇಪ್ಪತ್ತೈದರಲ್ಲಿ ಒಂದು ಸಭೆ ಮಾಡ್ತೀರಿ, ಅದು ಏನಾಯ್ತೋ ಗೊತ್ತಿಲ್ಲ.
ಹ್ಮ್
ಸೊ ಏನಾಯ್ತು ಏನಾಯ್ತು ಹಂಗಾದ್ರೆ?
ಗೊತ್ತಿಲ್ಲ.
ಮಹಾಬಲ ಶೆಟ್ರು ಇವತ್ತು ನಾನು ಯಾವುದೋ ಒಂದು ನೋಡ್ತಾ ಇದ್ದೆ, ಯಾವುದೋ ಒಂದು ಖಾಸಗಿ ವಾಹಿನಿಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರು ಡಿಬೇಟ್ನಲ್ಲಿ.
ಹ್ಮ್ ಹ್ಮ್
ಮಹಾಬಲ ಶೆಟ್ರು ಹೇಳ್ತಾರೆ, ಜಡ್ಜು ಈ ಡಾಕ್ಟರ್ ಆದಮ್ಗೆ ಬೈತಾರಂತೆ,
ಹ್ಮ್ ಏನಂತ?
ಆದಮ್ಗೆ ಮತ್ತೊಂದಷ್ಟು ತನಿಖಾಧಿಕಾರಿಗಳಿಗೆ, ಅಲ್ಲಿ ಡಾಕ್ಟರ್ಗಳಿಗೆ, ನಿಮ್ಮನೆ ಹೆಣ್ಮಕ್ಳಿಗೆ ಯಾರಿಗಾದ್ರೂ ಏನಾದ್ರು ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರೇನ್ರಿ?
ಹಾ ಹಾ ಹ್ಮ್
ಡಾಕ್ಟರ್ ಆದಮ್ ನಿಮ್ ನಿಮ್ ನಿಮ್ಮ ಮಗಳಿಗೆ ಆಗಿದ್ರೆ ಸುಮ್ಮನೆ ಇರ್ತಿದ್ರಾ? ನಿಮ್ಮ ಹೆಂಡತಿಗಾಗಿದ್ರೆ ಸುಮ್ಮನೆ ಇರ್ತಿದ್ರಾ? ಅಂದ್ರೆ ಅಲ್ಲಿ ಎಲ್ಲವನ್ನೂ ಕೂಡ ಬದಲಾಯಿಸಿರೋದು ಜಡ್ಜ್ಗಳಿಗೆ ಗೊತ್ತಾಗ್ತಿತ್ತಂತೆ, ಆದ್ರೆ ಅದನ್ನ ಪ್ರೂವ್ ಮಾಡೋಕ್ಕಾಗಲ್ವಲ್ಲ, ಹಂಗಾಗಿ ಜಡ್ಜ್ಗಳು ಕೂಡ ಹೆಲ್ಪ್ಲೆಸ್ಸು.
ಓಕೆ, ಆಗಲ್ಲ.
ಅರ್ಥ ಆಯ್ತಾ ನಿಮ್ಗೆ?
ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು.
ನೀವು ಸಾಕ್ಷಿ ಇದ್ರೆ ಮಾತ್ರ ಜಡ್ಜ್ಗಳು ನಿಮ್ಗೆ ಸಾಕ್ಷಿಯನ್ನ ವಾದ ಮತ್ತು ಪ್ರತಿವಾದವನ್ನ ಆಲಿಸಿ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಶಿಕ್ಷೆಯನ್ನ ಅನೌನ್ಸ್ ಮಾಡ್ಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹೌದು.
ಹೌದಾ?
ಹ್ಮ್
ಸೊ ಹಿಂಗಿರುವಾಗ ಇವರೆಲ್ಲವನ್ನೂ ಕೂಡ ಮಗುಚಿ ತಳುಕಿ ಮಗುಚಿ ತಳುಕಿ ಕೊಟ್ಟಾಗ ಶಿಕ್ಷೆ ಕೊಡಕ್ಕಾಗಲ್ಲ. ಆಗ ಬರೋದೇ ಜಡ್ಜ್ ಬಾಯಲ್ಲಿ ನಿಮ್ಮನೆಯವರಿಗಾಗಿದ್ರೆ ಹೆಂಗ್ರಿ?
ಹೆಂಗ್ರಿ ಅಂತ.
ಅರ್ಥ ಆಯ್ತಾ ನಿಮ್ಗೆ?
ಅರ್ಥ ಆಯ್ತು, ಅರ್ಥ ಆಯ್ತು.
ನೀವು ಒಂದ್ ಉದಾಹರಣೆಗೆ ನೀವು ನ್ಯಾಯ ಪಂಚಾಯತಿ ಮಾಡೋರು, ಆದರೆ ನಿಮ್ಮ ಕೈಲಿ ಹೆಲ್ಪ್ಲೆಸ್ಸು, ನೀವು ಅದನ್ನ ಸರಿಯಾಗಿ ನಿಮ್ಗೊಂದು ಸಾಕ್ಷ್ಯಾಧಾರ ಸಿಗ್ತಾ ಇಲ್ಲ, ನಿಮಗೆ ಗೊತ್ತಾಗ್ತಾ ಇದೆ ಇಲ್ಲಿ ಎಲ್ಲೋ ಮಿಸ್ ಹೊಡೆದಿದೆ ಅಂತ ಗೊತ್ತಾಗ್ತಾ ಇದೆ, ಏನ್ ಮಾಡ್ತೀರಾ ಅವಾಗ ನೀವು?
ಹ್ಮ್ ಹ್ಮ್ ಪ್ರೂವ್ ಮಾಡಕ್ ಆಗ್ತಾ ಇಲ್ಲ. ಹ್ಮ್ ಹ್ಮ್ ಆಪ್ಷನ್ ಇಲ್ಲ ಅವಾಗ.
ಈಗ ನಿಮಗೆ ಯಾವುದು ಬೇಡ, ಅದು ಬೇಡ ಬಿಡ್ರಿ, ಸತ್ಯಸಾಕ್ಷಿ ಉದಾಹರಣೆನೇ ಬೇಡ, ಬೇರೆ ಉದಾಹರಣೆನೇ ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಏನೋ ಒಂದು ವಿಚಾರಕ್ಕೆ ಕೋಪ ಬಂದ್ಬಿಟ್ಟೈತೆ, ಆದರೆ ಆ ಕೋಪ ಬಂದಿರೋ ಕೋಪನ ನೀವು ನೇರವಾಗಿ ಮಾತಾಡ್ಲಿಕ್ಕೆ ನಿಮ್ಮ ಕೈಲಿ ಸಾಧ್ಯ ಇಲ್ಲ.
ಹ್ಮ್
ಯಾಕೆ ಹೇಳಿ?
ಹ್ಮ್
ನಿಮಗೆ ಗೊತ್ತು ಇವರೇ ಮಾಡಿರೋದು ಅಂತ, ಆದರೆ ಓಪನ್ ಆಗಿ ಹೇಳಕ್ಕಾಗ್ತಿಲ್ಲ.
ಹ್ಮ್
ಯಾಕೆ ಹೇಳಿ?
ಆಗಲ್ಲ,
ಎಲ್ಲೂ ಕೂಡ ಸಾಕ್ಷಿ ಇಲ್ಲ ನಿಮ್ಮ ಹತ್ರ.
ಸಾಕ್ಷಿ ಇಲ್ಲ. ಹ್ಮ್
ಅವಾಗ ಏನ್ ಮಾಡ್ತೀರಾ? ಥೂ ನೀನು ಉದ್ಧಾರ ಆಗಲ್ಲ ಕಣೋ ಅಂತ ಹಿಂಗೇನೋ ಬೈಕತ್ತೀರಾ ಹೊರತು ನೀನು ಏನಾರು ಅವ್ರಿಗೆ ಶಿಕ್ಷೆ ಕೊಡ್ತೀರಾ?
ಬೈಕ್ತೀವಿ ಅಷ್ಟೇ. ಆಗಲ್ಲ, ಅದು ಆಗಲ್ಲ,
ನೀವು ಶಿಕ್ಷೆ ಕೊಡೋಕ್ಕಾಗತ್ತಾ? ಇಲ್ಲ. ಬರೀ ನೀವು ನಿಮ್ಮ ಮನಸ್ಸಲ್ಲಿರೋ ರೋದನೆನ ಆಚೆ ಕಡೆ ಹಾಕೋದಕ್ಕೆ ಥೋ ಇನ್ನು ಮಾಡಿದವ್ರು ಉದ್ಧಾರ ಆಗಲ್ಲ ಅಂತ ಅವ್ರ ಮುಂದೆನೇ ಬೈಕತ್ತೀರಾ.
ಹೊರಗೆ ಹಾಕ್ಬೋದು ಅಷ್ಟೆ.
ಅದು ನೇರವಾಗೂ ಬೈಯಲ್ಲ, ನೇರವಾಗೂ ಬೈಯಲ್ಲ, ಅಯ್ಯೋ ನನಗೆ ಹಿಂಗೆ ಮಾಡಿದವ್ರು ಅವರು ಉದ್ಧಾರ ಆಗಲ್ಲ ಅಂಥವ್ರು ಇಂಥವ್ರು ಅಂತ ಬೈಕೊಂಡ್ಬಿಡ್ತೀರ.
ಹ್ಮ್ ಹ್ಮ್ ಹ್ಮ್
ಹಂಗೆ ಇಲ್ಲೂ ಅಷ್ಟೇ, ಜಡ್ಜ್ಗಳಿಗೆ ಕಾಣ್ತಾ ಇತ್ತು ಇಲ್ಲೇನೋ ಬದಲಾವಣೆ ಆಗಿದೆ, ಇಲ್ಲೇನೋ ಬೇರೆ ಥರ ಏನೋ ಕತೆಗಳು ನಡೆದು ಬಿಟ್ಟಿದೆ ಅಂತ.
ಹ್ಮ್
ಸೊ ಹಂಗಾಗಿ ಅವರಿಗೆ ಶಿಕ್ಷೆ ಕೊಡೋದಕ್ಕಾಗಲ್ಲ. ಈಗ ಸುಮ್ಮನೆ ಅವ್ರ ಮನಸ್ಸಿಗೆ ಅಂತರಾಳಕ್ಕೆ ಅನ್ಸ್ಬಿಟ್ರೆ ಕೊಡಕ್ ಬರಲ್ಲ, ಅದು ಕಾನೂನಲ್ಲ ಅದು.
ಹ್ಮ್ ಹೌದು.
ಸಾಕ್ಷಿಗಳು ಬೇಕು, ಸತ್ಯ ಸಾಕ್ಷಿ ಬೇಕು, ಆಧಾರ ಬೇಕು, ಅದಕ್ಕೊಂದು ತೂಕ ಇರಬೇಕು, ಅದಕ್ಕೊಂದು ಸ್ಟ್ರಾಂಗ್ ಎವಿಡೆನ್ಸ್ ಅಂತೀವಲ್ಲ ಗೊತ್ತಾ ನಾವು, ಸ್ಟ್ರಾಂಗ್ ಎವಿಡೆನ್ಸ್ ಮತ್ತು ಸ್ಟ್ರಾಂಗ್ ವಿಟ್ನೆಸ್ ಬೇಕು, ಆಯ್ತಾ?
ಸಾಕ್ಷಿ ಕೇಳುತ್ತೆ ಕಾನೂನು. ಹೌದು. ಹ್ಮ್ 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 ಹ್ಮ್
ಐ ವಿಟ್ನೆಸ್ ಬೇಕು ಅವತ್ತಿನ ಇದರಲ್ಲಿ, ಆಯ್ತಾ?
ಹ್ಮ್
ಇವತ್ತು ಇವತ್ತು ನಿಮಗೆ ಬಿ ಎನ್ ಎಸ್ ಕಾಯ್ದೆ ಇದೆಯಲ್ಲ, ಈ ಬಿ ಭಾರತೀಯ ನ್ಯಾಯ ಸಂಹಿತೆ ಇದೆಯಲ್ಲ, ಈ ಕಾಯ್ದೆಯಲ್ಲಿ ನಿಮಗೆ ಬಹಳ ಈಸಿ.
ಹ್ಮ್ ಹ್ಮ್
ಆ ಕಾಯ್ದೆ ಬೇರೆ, ಯಾವುದು I P C section ಇದೆಯಲ್ಲ ಅದು ಬೇರೆ, ಬಿ ಎನ್ ಎಸ್ ಬೇರೆ.
ಹ್ಮ್ ಹ್ಮ್
ಏನ್ ಡಿಫ್ರೆನ್ಸ್ ಅಪ್ಪ I P C section ಅಲ್ಲಿ ಹೆಂಗೆ ಅಂತಂದ್ರೆ, ನಿಮಗೆ ಅಲ್ಲಿ ಅಲ್ಲಿ ಪ್ರಕರಣಗಳಾಗಿದ್ರೆ ಕಣ್ಣಲ್ಲಿ ನೋಡಿರ್ಬೇಕಿತ್ತು, ಸಾಕ್ಷಿ ಹೇಳ್ಬೇಕಿತ್ತು, ಬಂದು ಕಟ್ಕಟೆಯಲ್ಲಿ ನಿಂತ್ಕೊಂಡು ಹೌದು ಮಹಾಸ್ವಾಮಿಗಳೇ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ, ಈತನೇ ಕೊಲೆ ಮಾಡಿದ್ದು, ಈತನೇ ರೇಪ್ ಮಾಡಿದ್ದು ಅಂತ ಹೇಳ್ಬೇಕಿತ್ತು.
ಹ್ಮ್ ಹ್ಮ್
ಯಾವುದೇ ವಿಡಿಯೋ ಸಾಕ್ಷಿ ಇದ್ರು ವಿಡಿಯೋ ದಾಖಲಿದ್ರು ಕನ್ಸಿಡರ್ ಅಲ್ಲ, ಅದು ಕೇವಲ ತನಿಖೆಯ ಹಾದಿಗೆ ಮಾತ್ರ ಅದು ಕನ್ಸಿಡರ್ ಆಗ್ತಾ ಇತ್ತು, ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡೋದಕ್ಕಷ್ಟೇ.
ಹ್ಮ್ ಹ್ಮ್
ವಾಪಸ್ ನೀವೇನೇ ನೋಡಿ ಅಷ್ಟೊಂದು ನಿಮಗೆ ಎವಿಡೆನ್ಸ್ಗಳನ್ನ ಹಾಕಿ ಸಂತೋಷ್ ರಾವ್ ಮೇಲೆ ಅಷ್ಟು ಎಷ್ಟು ಮೂರು ಸಾವಿರ ಎಷ್ಟು ಎಂಟುನೂರು ಪುಟಗಳ ಚಾರ್ಜ್ ಶೀಟು, ಆ ಚಾರ್ಜ್ ಶೀಟ್ನಲ್ಲಿ
ಹೌದು. ಹ್ಮ್
ಸಾರಿ ಎಂಟು ಸಾವಿರ ಪುಟಗಳ ಚಾರ್ಜ್ ಶೀಟು, ಎಂಟು ಸಾವಿರ ಎಂಟುನೂರಲ್ಲ ಒಬ್ಬ ಎಂಟುನೂರು ಪುಟಗಳದ್ದು ಜ copy, judge copy, judgement copy, ಅಷ್ಟರಲ್ಲಿ ಎಲ್ಲ ರೀತಿ ಎವಿಡೆನ್ಸ್ಗಳನ್ನ ನೀವು ತೋರಿಸಿದಿರಿ, ಹಾಕಿದಿರಿ, ಆಯ್ತಾ?
ಹ್ಮ್ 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 ಹ್ಮ್
ಆದ್ರೆ ಕೊನೆಗೆ court, C B I court ಕೇಳಿದ್ದೇನು, ಸಂತೋಷ್ ರಾವೇ ಕೊಲೆ ಮಾಡಿದ್ದಾನೆ, ಅತ್ಯಾಚಾರ ಮಾಡಿದ್ದಾನೆ ಅನ್ನೋದಕ್ಕೆ ಸಾಕ್ಷ್ಯಾಧಾರದ ಕೊರತೆ. ಯಾವ ಸಾಕ್ಷ್ಯಾಧಾರದ ಕೊರತೆ?
ಹ್ಮ್
ಐ ವಿಟ್ನೆಸ್.
ಹ್ಮ್ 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 ಹೌದು.
ಅರ್ಥ ಆಯ್ತಾ ನಿಮ್ಗೆ? ಹಂಗೆ. ಆದ್ರೆ ಬಿ ಎನ್ ಎಸ್ ಹಂಗಲ್ಲ, ಬಿ ಎನ್ ಎಸ್ ಈಸಿ. ಈಗ ಯಾವುದೋ ಒಂದು ಕಡೆ ಯಾವುದೋ ವಿಡಿಯೋ ಸಾಕ್ಷಿ ಸಿಕ್ತು, ಯಾವುದೋ ಒಂದು ಟೆಕ್ನಿಕಲ್ ಎವಿಡೆನ್ಸ್ ಸಿಕ್ತು, ಡಿ ಎನ್ ಎ ಮ್ಯಾಚ್ ಆಯ್ತು, ಒಂದಕ್ಕೊಂದಕ್ಕೆ ಮ್ಯಾಚ್ ಆಯ್ತು, ಒಂದಕ್ಕೊಂದಕ್ಕೆ ಫಿಕ್ಸ್ ಆಯ್ತು, ಆ ಥರ ಆಯ್ತು ಅಂತ ಆದ್ರೆ ಯಾವ ಐ ವಿಟ್ನೆಸ್ಸು ಬೇಕಾಗಿಲ್ಲ ಬಿ ಎನ್ ಎಸ್ಗೆ ಮಾತ್ರ.
ಹ್ಮ್ ಹ್ಮ್
ಬಿ ಎನ್ ಎಸ್ಗೆ ಯಾಕದನ್ನು ತಂದ್ರು ಅಂದ್ರೆ ಈ ಹಳೆ ಕಾನೂನಲ್ಲಿ ಈ ರೀತಿ ಮಿಸ್ಯೂಸ್ ಆಗ್ತಾ ಇತ್ತು, ಆಯ್ತಾ?
ಹ್ಮ್ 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 ಹ್ಮ್
ಅದಕ್ಕಿತ್ತಂದ್ರು. ಉದಾಹರಣೆಗೆ ನಿಮಗೆ ಬಿ ಎನ್ ಎಸ್ ಕಾಯ್ದೆ ಬಂದಿದ್ದು ಜೂನ್ ಒಂದಕ್ಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಜೂನ್ ಒಂದು, ಆಯ್ತಾ?
ಹ್ಮ್
ಏಪ್ರಿಲ್ನಲ್ಲಿ ದರ್ಶನ್ ರೇಣುಕಾಸ್ವಾಮಿ ಮರ್ಡರ್ ಕೇಸ್ ಆಗುತ್ತೆ, ರೇಣುಕಾಸ್ವಾಮಿ ಮರ್ಡರ್ ಕೇಸು, ದರ್ಶನ್ ಹೆಸರು ಅದ್ರಲ್ಲಿ ತಗಲಾಕೊಳ್ಳುತ್ತೆ.
ಹ್ಮ್
ಆ ಜೂನ್ ಒಂದರ ನಂತರ ಅದಕ್ಕೆ ಕ್ಯಾರಿ ಆಗುತ್ತೆ ನಿಮಗೆ ಏಪ್ರಿಲ್ ಮೇ ಜೂನ್, ಜೂನ್ ಒಂದಕ್ಕೆ ನಿಮಗೆ ಬಿ ಎನ್ ಎಸ್ ಕಾಯ್ದೆ ಜಾರಿಗೆ ಬರೋದು.
ಹ್ಮ್
ಆದ್ರೆ ಹಿಂದೆ I P C ಕಾಯ್ದೆ ಇತ್ತು ದರ್ಶನ್ ರೇಣುಕಾಸ್ವಾಮಿ ಕೇಸ್ ಆದಾಗ.
ಹೌದು.
ಒಂದು ವೇಳೆ ಬಿ ಎನ್ ಎಸ್ ಕಾಯ್ದೆಯಲ್ಲಿ ಆ ಆ ಪೀರಿಯಡ್ ಅಲ್ಲಿ ಏನಾದರೂ ರೇಣುಕಾಸ್ವಾಮಿ ಕೊಲೆ ಆಗಿದ್ದಿದ್ರೆ ಅಲ್ಲಿ ಸಿಕ್ಕಂತ ಟೆಕ್ನಿಕಲ್ ಎವಿಡೆನ್ಸೇ ಸಾಕಿತ್ತು.
ಹ್ಮ್
ಅರ್ಥ ಆಯ್ತಾ ನಿಮ್ಗೆ?
ಹ್ಮ್ ಓಕೆ.
ಈಗ ಹಂಗೆ ಈಗ ಈ ಕೇಸ್ ಇದೆಯಲ್ಲ, ಶವ ಹೂತಿರೋ ಕೇಸ್ ಇದೆಯಲ್ಲ, ಈ ಕೇಸಿಗೆ ಬಿ ಎನ್ ಎಸ್ ಕಾಯ್ದೆಯಲ್ಲೇ ಎಲ್ಲ ಕೂಡ ಆಗ್ತಾ ಇರೋದು.
ಹ್ಮ್ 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 ಹ್ಮ್
ಹಂಗಾಗಿ ಸ್ವಲ್ಪ ಈಸಿ ಅಂತ ಅನ್ಕೊಳ್ಳೋಣ ಅಂದ್ರೆ ಘಟನೆ ನಡೆದಿರೋದು ಯಾವಾಗ?
ಹ್ಮ್
ಎರಡು ಸಾವಿರದ ಹನ್ನೆರಡರಲ್ಲಿ, ಎರಡು ಸಾವಿರದ ಒಂದರಲ್ಲಿ, ಎರಡು ಸಾವಿರದ ನಾಲ್ಕರಲ್ಲಿ ಅಲ್ಲಾಗಿರೋ ಘಟನೆಗಳಿಗೆ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲಿ ತರ್ತೀರಾ ನೀವು, ಅಲ್ವಾ?
ಎಷ್ಟೋ ವರ್ಷಗಳೇ ಕಳೆದು ಹೋಗಿದೆ. Not possible. ಹ್ಮ್
ಹಂಗಾಗಿ ಬಿ ಎನ್ ಎಸ್ ಕಾಯ್ದೆಯಲ್ಲಿದ್ರೂ ಕೂಡ ಈ ಅಸಹಜ ಸಾವು ಅಥವಾ ಸಹಜ ಸಾವು ಅಥವಾ ಏನು ಶವಹೂತ ಪ್ರಕರಣ ಇದೆಯಲ್ಲ, ಹಂಗಾಗಿ ಸ್ವಲ್ಪ ಕಷ್ಟ ಅದನ್ನ ಭೇದಿಸ್ಲಿಕ್ಕೆ.
ಹ್ಮ್ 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 ಹ್ಮ್
ನೋಡೋಣ ನಡೀತಾ ಇದೆ, ಏನಾಗ್ತಾ ಇದೆ ಏನಾಗ್ತಾ ಇದೆ ನೋಡೋಣ. ಹಾ, ಓಕೆನಾ?
ಹ್ಮ್.